ಅಲ್ಲಿಗೆ ಆ ಸಂದರ್ಭದಲ್ಲಿ ಒಬ್ಬ ವ್ಯಾಪಾರಿ ಏನ್ ಮಾಡ್ತಾನೆ, ವ್ಯಾಪಾರ ಮಾಡುವ ಉದ್ದೇಶದಿಂದ ಹಡಗಿನಲ್ಲಿ ಎಲ್ಲ ದ್ರವ್ಯವನ್ನು ತುಂಬಿಕೊಂಡು ಆ ಮಾರ್ಗವಾಗಿ ಹೋಗುತ್ತಿರುತ್ತಾನೆ. ಹೋಗುತ್ತಿರುವ ಸಂದರ್ಭದಲ್ಲಿ ರಾಜನು ಇಲ್ಲಿರುವುದನ್ನ ನೋಡಿದಂತಹ ಈ ವ್ಯಾಪಾರಿ ಏನ್ ಮಾಡ್ತಾನೆ, ಓ ರಾಜನು ಇಲ್ಲಿದ್ದಾನೆ, ರಾಜನ ದರ್ಶನವನ್ನು ಮಾಡಿಕೊಂಡು ಹೋಗೋಣ ಎನ್ನುವ ಉದ್ದೇಶದಿಂದ ಆ ತಾನು ಸಂಚಾರ ಮಾಡ್ತಿದ್ದಂತಹ ಹಡಗನ್ನ ಆ ದಡದಲ್ಲಿ ಬಿಟ್ಬಿಟ್ಟು ರಾಜನ ಹತ್ತಿರ ಹೋಗಿ ರಾಜನಿಗೆ ನಮಸ್ಕಾರ ಮಾಡಿ ಶ್ರದ್ಧಾಭಕ್ತಿಯಿಂದ ಈ ರೀತಿ ಕೇಳ್ಕೊಳ್ತಾನೆ. ಎಲೈ ರಾಜನೇ, ಭಕ್ತಿಯುಕ್ತನಾಗಿ ಮನಃಶುದ್ಧಿಯಿಂದ ನೀನು ಮಾಡ್ತಿರುವುದೇನು? ಆ ಸಮಸ್ತವನ್ನು ದಯವಿಟ್ಟು ನನಗೆ ಹೇಳಬೇಕೆಂದಲು ಆಗ ಆ ರಾಜ ಹೇಳುತ್ತಾನೆ, ಎಲೈ ವ್ಯಾಪಾರಿಯೇ, ಬಂಧುಗಳಿಂದ ಒಡಗೂಡಿ ಪುತ್ರಾಸಕ್ತನಾದ ನಾನು, ಅಂದ್ರೆ ನನಗೆ ಮಕ್ಕಳು ಇಲ್ಲದ ಕಾರಣ ಮಕ್ಕಳಾಗಲಿ ಸದುದ್ದೇಶದಿಂದ ಸಕಲ ಇಷ್ಟಾರ್ಥಗಳನ್ನು ಕೊಡುವಂತಹ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುತ್ತಿದ್ದೇನೆ ಎಂದು ಆ ವ್ಯಾಪಾರಿ ಮುಂದೆ ಹೇಳ್ತಾನೆ. ಅದನ್ನು ಕೇಳಿದಂತಹ ವ್ಯಾಪಾರಿ ಹೇಳ್ತಾನೆ, ಎಲೈ ರಾಜನೇ, ನಿನಗೆ ಹೇಗೆ ಸಂತಾನವಿಲ್ಲವೋ ಹಾಗೆಯೇ ನನಗೂ ಕೂಡ ಸಂತಾನವಿಲ್ಲ, ಅಂದ್ರೆ ನನಗೂ ಕೂಡ ಮಕ್ಕಳಿಲ್ಲ. ಆದ್ರಿಂದ ಈ ವ್ರತ ಪ್ರಭಾವದಿಂದ ನಿಶ್ಚಯವಾಗಿ ಸಂತಾನ ಉಂಟಾಗುತ್ತೆ ಎಂದು ನಂಬಿದ್ದೇನೆ. ಆದ್ರಿಂದ ಈ ವ್ರತವನ್ನು ಮಾಡುವಂತಹ ವಿಧಾನವನ್ನ ದಯವಿಟ್ಟು ನನಗೂ ಕೂಡ ತಿಳಿಸಬೇಕೆಂದು ಪ್ರಾರ್ಥನೆ ಮಾಡಿಕೊಳ್ಳುತ್ತಾನೆ. ಹಾಗೆಯೇ ಆಗಲಿ ಎಂದು ಆ ರಾಜ ಏನ್ ಮಾಡ್ತಾನೆ, ಈ ವ್ರತ ವ್ರತವನ್ನ ಎಲ್ಲಿ ಹೇಗೆ ಮಾಡಬೇಕೆಂದು ವಿಧಿವಿಧಾನವೆಲ್ಲವನ್ನ ಆ ವ್ಯಾಪಾರಿಗೆ ತಿಳಿಸುತ್ತಾನೆ. ತಿಳಿದುಕೊಂಡಂತ ವ್ಯಾಪಾರಿ ತನ್ನ ಪ್ರಯಾಣವನ್ನು ಮುಂದುವರಿಸಿ ವ್ಯಾಪಾರವನ್ನು ಮುಗಿಸಿಕೊಂಡು ಬಹು ಸಂತೋಷದಿಂದ ತನ್ನ ಮನೆಗೆ ವಾಪಸ್ ಬರುತ್ತಾನೆ. ವಾಪಸ್ ಬಂದು ಸಂತಾನ ಪ್ರದವಾದ ಈ ವ್ರತ ಮಹಾತ್ಮೆ ಎಲ್ಲವನ್ನ ತನ್ನ ಹೆಂಡತಿಗೆ ಹೇಳಿ ಒಂದು ಸಂಕಲ್ಪವನ್ನ ಮಾಡಿಕೊಳ್ತಾನೆ. ಏನೆಂದು ಮಾಡಿಕೊಳ್ತಾನೆ ಅಂದ್ರೆ, ನಮಗೆ ಯಾವಾಗ ಸಂತಾನ ಪ್ರಾಪ್ತಿಯಾಗುವುದೋ ಆಗ ತಪ್ಪದೆ ಈ ವ್ರತವನ್ನು ಮಾಡುತ್ತೇನೆ ಎಂದು ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ತಾನೆ. ಹೀಗಿರಲು ಒಂದು ದಿನ ಋತುಸ್ನಾತಳಾಗಿ ಆ ವ್ಯಾಪಾರಿಯ ಹೆಂಡತಿಯು ಪತಿಯೊಡನೆ ಸಂತೋಷಗೊಂಡಿರಲು ಆ ದಿನದಿಂದಲೇ ಗರ್ಭವನ್ನು ಧರಿಸಿ ಹತ್ತನೇ ತಿಂಗಳಲ್ಲಿ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡುತ್ತಾಳೆ. ಆ ಕನ್ಯಾಮಣಿ ಶುಕ್ಲ ಪಕ್ಷದ ಚಂದ್ರನೋಪಾದಿಯಲ್ಲಿ ದಿನ ದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಆಕೆಗೆ ಕಲಾವತಿ ಎಂದು ನಾಮಕರಣವನ್ನು ಕೂಡ ಮಾಡಿದ್ದಾರೆ. ಆಗ ಆ ವ್ಯಾಪಾರಿಯ ಹೆಂಡತಿ ಪತಿಯನ್ನ ಪ್ರಿಯ ವಚನಗಳಿಂದ ಈ ರೀತಿ ಎಚ್ಚರಿಸ್ತಾಳೆ. ಎಲೈ ಸ್ವಾಮಿ, ನಮಗೆ ಮಕ್ಕಳು ಇಲ್ಲದೆ ಇದ್ದಾಗ ಮಕ್ಕಳಾದ್ರೆ ಈ ವ್ರತವನ್ನು ಮಾಡ್ತೀವಿ ಅಂತ ಅಂದ್ಕೊಳ್ತಿರಲ್ಲ, ಈಗ ಮಗು ಆಗಿದೆ, ಇನ್ನೂ ಏಕೆ ತಡ ಎಂದು ಆಕೆ ಎಚ್ಚರಿಸಿದಾಗ ಆಗ ಆ ವ್ಯಾಪಾರಿ ಆಗ ಹೇಳ್ತಾನೆ, ಎಲೈ ಪ್ರಿಯಳೇ, ಈಕೆಯ ವಿವಾಹ ಕಾಲದಲ್ಲಿ ಮಾಡ್ತೇನೆ ಎಂದು ಆಕೆಯನ್ನು ಸಮಾಧಾನಪಡಿಸಿ ಮತ್ತೆ ವ್ಯಾಪಾರಕ್ಕಾಗಿ ಹೊರಟು ಹೋಗ್ತಾನೆ. ಆ ಸತ್ಯನಾರಾಯಣ ಸ್ವಾಮಿ ವ್ರತ ಸಮಯದ ಕಲಾವತಿ ಎಂಬ ಕನ್ಯೆ ಏನ್ ಮಾಡ್ತಾರೆ, ತಂದೆ ಮನೆಯಲ್ಲಿ ಬೆಳೀತಾ ಇರ್ತಾಳೆ. ಬಳಿಕ ವಿವಾಹ ವಯಸ್ಸಿಗೂ ಕೂಡ ಬಂದಿದ್ದಾಳೆ. ಆಗ ಆ ವ್ಯಾಪಾರಿ ಏನ್ ಮಾಡ್ತಾನೆ, ಚಾರರನ್ನ ಕರೆದು ಬಿಟ್ಟು ಹೇಳ್ತಾನೆ, ನಮ್ಮ ಮಗಳು ವಿವಾಹ ವಯಸ್ಸಿಗೆ ಬಂದಿರುವುದರಿಂದ ಈಕೆ ಒಬ್ಬ ಸೂಕ್ತವಾದ ವರನನ್ನ ಹುಡುಕಿಕೊಂಡು ಬರಬೇಕೆಂದು ಆಜ್ಞೆ ಮಾಡಿ ಕಳಿಸುತ್ತಾನೆ. ಆ ರೀತಿ ಆಜ್ಞಾಪಿಸಲ್ಪಟ್ಟ ಚಾರರು ಹೊರಟು ಕಾಂಚನ ಎಂಬ ಒಂದು ಪಟ್ಟಣಕ್ಕೆ ಹೋಗ್ತಾರೆ. ಹೋಗಿ ಅಲ್ಲಿಗೊಬ್ಬ ವ್ಯಾಪಾರಿಯ ಮಗನನ್ನ ಕರೆದು ತರ್ತಾರೆ. ಆ ಶ್ರೀಮಂತನಾಗಿಯೂ ಬಾಲನಾಗಿರುವಂತಹ ಅವರ ಧಾರೆ ಎರೆದು ಧನ ವಿವಾಹ ಆಚರಿಸಿಲ್ಲ, ಮೊದಲು ವ್ರತ ಮಾಡ್ತೀನಿ ಅಂತ ಹೆಂಡತಿ ಸಮಯದಲ್ಲಿ ಮಾಡ್ತೀನಿ ಅಂತ ಮುಂದೂಡಿ ಮಾಡಬಾರದು. ಇದರಿಂದ.
ವ್ಯಾಪಾರ ಮಾಡ್ತಾ ಇರ್ತಾನೆ. ಇವರು ಯಾವ ಪ್ರದೇಶಕ್ಕೆ ವ್ಯಾಪಾರಕ್ಕೆ ಎಂದು ಬರ್ತಿರ್ತಾರೋ ಆ ಪ್ರದೇಶದಲ್ಲಿರುವಂತಹ ರಾಜನ ಅರಮನೆಯಿಂದ ಇಬ್ಬರು ಕಳ್ಳರು ರಾಜ ದ್ರವ್ಯವನ್ನ ಅಪಹರಿಸಿಕೊಂಡು ಓಡಿ ಹೋಗ್ತಾ ಇರ್ತಾರೆ. ಆ ಕಳ್ಳರನ್ನ ಹಿಡಿಯುವ ಸಲುವಾಗಿ ರಾಜನ ಸೇವಕರು ಏನ್ ಮಾಡ್ತಾರೆ, ಆ ಇಬ್ಬರು ಕಳ್ಳರನ್ನ ಹಿಡಿಯುವ ಸಲುವಾಗಿ ಹಿಂಬಾಲಿಸ್ಕೊಂಡು ಹೋಗ್ತಾ ಇರ್ತಾರೆ. ನಿಜವಾದ ಕಳ್ಳರು ಹಿಂತಿರುಗಿ ನೋಡ್ತಾರೆ. ನೋಡಿದಾಗ ರಾಜನ ಸೇವಕರು ತಮ್ಮನ್ನು ಹಿಂಬಾಲಿಸ್ಕೊಂಡು ಬರ್ತಾ ನೋಡಿದಾಗ ನಿಜವಾದ ಕಳ್ಳರು ಏನ್ ಮಾಡ್ತಾರೆ, ಓಹೋ ರಾಜನ ಸೇವಕರು ನಮ್ಮನ್ನು ಹಿಂಬಾಲಿಸ್ಕೊಂಡು ಬರ್ತಿದ್ದಾರೆ, ನಾವೇನಾದ್ರೂ ಅವರ ಕೈಗೆ ಸಿಕ್ಕಿ ಹಾಕಿಕೊಂಡ್ರೆ ಅವ್ರು ನಮ್ಗೆ ಶಿಕ್ಷೆ ಆಗೋದು ಖಂಡಿತ ಅಂತ ಹೇಳಿ ತಿಳಿದು ಅವ್ರೇನ್ ಮಾಡ್ತಾರೆ, ರಾಜನ ಅರಮನೆಯಿಂದ ಕದ್ದು ತಂದಿರುವಂತಹ ವಜ್ರ ವೈಡೂರ್ಯವನ್ನು ಎಲ್ಲವನ್ನೂ ಕೂಡ ಈ ವ್ಯಾಪಾರಿ ಮತ್ತೆ ಅಳಿಯ ಎಲ್ಲಿ ಕುಳಿತಿರುತ್ತಾರೋ ಅಲ್ಲಿ ಬಿಟ್ಟು ನಿಜವಾದ ಕಳ್ಳರು ಕಣ್ಣಿಗೆ ಕಾಣದೆ ಮಾಯವಾಗ್ಬಿಡ್ತಾರೆ. ರಾಜನ ಸೇವಕರು ಬಂದು ನೋಡ್ತಾರೆ. ನೋಡಿದಾಗ ರಾಜನ ಅರಮನೆಯಿಂದ ಕದ್ದು ತಂದಿರುವಂತಹ ವಜ್ರ ವೈಡೂರ್ಯ ಎಲ್ಲವನ್ನೂ ಬಿಟ್ಟು, ಓಹೋ ಇವರೇ ನಮ್ಮ ರಾಜನ ಅರಮನೆಯಿಂದ ಎಲ್ಲ ಕದ್ದು ಹೋಗಿದ್ದ. ಅವರಿಬ್ಬರ ಹಗ್ಗಗಳಿಂದ ಕಟ್ಟಿ ಕಳ್ಳರ ಸಿಗದ ಸಂತೋಷ ಎಳೆದುಕೊಂಡು ಹೋಗಿ ರಾಜನ ಹತ್ರ ಹೇಳ್ತಾರೆ, ಎಲೈ ಪ್ರಭುವೇ, ನಾವು ಮಾಲು ಸಮೇತ ಇಬ್ಬರು ಕಳ್ಳರನ್ನು ಕರೆದು ತಂದಿದ್ದೇವೆ, ಇವರನ್ನು ವಿಚಾರಿಸಿ ಶಿಕ್ಷಣ ಅಪ್ಪಣೆಗಳು ಹೇಳಲು ಬಳಿಕ ವರ್ತಕರಿಬ್ಬರನ್ನು ಕೂಡ ಯಾವುದೇ ವಿಚಾರಣೆ ಮಾಡದೇನೆ ರಾಜಾಜ್ಞೆಯಿಂದ ಅವರಿಬ್ಬರನ್ನ ಹಗ್ಗಗಳಿಂದ ಕಟ್ಟಿ ಕಾರಾಗೃಹಕ್ಕೆ ತಳ್ಳಿಬಿಡ್ತಾರೆ. ಶ್ರೀ ಸತ್ಯನಾರಾಯಣ ಸ್ವಾಮಿ ಮಹಿಮೆಯಿಂದ ಇವರ ಆಡುವ ಮಾತುಗಳು ಯಾರಿಗೂ ಕೇಳಿಸುತ್ತಿಲ್ಲ. ಇವರು ಹೇಳ್ತಾ ಇದ್ದಾರೆ, ನಾವು ಕಳ್ಳತನ ಮಾಡಿಲ್ಲ, ನಾವು ವ್ಯಾಪಾರಕ್ಕೆಂದು ಬಂದಿದ್ದೆವು, ಅಲ್ಲಿ ವಿಶ್ರಾಂತಿಗೆಂದು ಇದ್ದೆ, ಆ ಸಂದರ್ಭದಲ್ಲಿ ಯಾರೋ ಕಳ್ಳತನ ಮಾಡ್ಕೊಂಡ್ಬಂದು ನಿಮ್ಮವರ ಭಯದಿಂದ ನಮ್ಮಲ್ಲಿ ಬಿಟ್ಟೋಗಿದ್ದಾರೆ, ನಿಮ್ಮವರು ನಮ್ಮನ್ನೇ ಕಳ್ಳರು ಅಂತ ತಿಳ್ಕೊಂಡ್ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಇವರು ಮಾಡಿದಂಥ ದೈವದ್ರೋಹದಿಂದ ಅವರ ಮಾತು ಅಲ್ಲಿ ಯಾರಿಗೂ ಕೂಡ ಕೇಳಿಸುತ್ತಿಲ್ಲ. ಅಷ್ಟೇ ಅಲ್ಲದೆ ಅವರು ತಮ್ಮ ಪ್ರಯಾಣದ ಖರ್ಚಿಗೆ ಏನನ್ನು ತೆಗೆದುಕೊಂಡು ಬಂದಿದ್ರು ಅದನ್ನು ಕೂಡ ರಾಜ ತಮ್ಮ ವಶಕ್ಕೆ ತೆಗೆದುಕೊಂಡು ಮುಟ್ಟುಗೋಲು ಹಾಕಿಕೊಂಡಿದ್ದಾನೆ. ಅವರ ಮನೆಯಲ್ಲಿ ಹೆಂಡತಿ ಮತ್ತು ಮಗಳಿದ್ದಾರಲ್ಲ, ಅವರಿಗೂ ಕೂಡ ಬಹಳಷ್ಟು ಕಷ್ಟ ಉಂಟಾಗಿದೆ. ಅವರ ಮನೆಯಲ್ಲಿ ಇದ್ದಂತಹ ಮಗಳೇನ್ ಮಾಡ್ತಾಳೆ, ಹಸಿವಿನ ಬಾಧೆ ತಾಳಲಾರದೆ ಸತ್ಯನಾರಾಯಣ ಸ್ವಾಮಿ ಪ್ರಾರ್ಥನೆ ಮಾಡಿಕೊಂಡು ಆ ದಿನ ಒಂದು ಭಿಕ್ಷೆಗೆ ಹೋಗ್ತಾಳೆ. ಆ ದಿನ ಯಾವ ಒಬ್ಬರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇರ್ತಾರೆ. ಅದು ಮುಗಿಯುವಷ್ಟು ತಡ ಆಗಿತ್ತು. ಆ ಪೂಜೆ ಆಗುವರು ಅಲ್ಲೇ ಇದ್ದು ಪ್ರಸಾದ ಸ್ವೀಕರಿಸಿ ನೋಡಿದ್ರೆ ತಡ ಆಗಿತ್ತು. ಇಷ್ಟೊತ್ತಲ್ಲಿ ನಮ್ಮ ಮನೆಗೆ ಹೋದ್ರೆ ತಲುಪಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಆ ರಾತ್ರಿ ಅವರ ಮನೆಯಲ್ಲಿ ಇದ್ದು ಮಾರನೇ ದಿನ ಬೆಳಿಗ್ಗೆ ತಮ್ಮ ಮನೆಗೆ ವಾಪಸ್ ಬಂದಾಗ ತಾಯಿ ಮಗಳನ್ನು ಕುರಿತು ಕೇಳ್ತಾಳೆ, ಎಲೈ ಮಗಳೇ, ನಿನ್ನೆ ರಾತ್ರಿ ಎಲ್ಲಿದ್ದೆ, ನಿನ್ನ ಮನಸ್ಸಲ್ಲಿರುವುದನ್ನು ಹೇಳು ಎನ್ನಲು. ಆಗ ತಾಯಿಯನ್ನು ಕುರಿತು ಮಗಳು ಹೇಳ್ತಾಳೆ, ಎಲೈ ತಾಯಿಯೇ, ನಾನು ನಿನ್ನೆ ಹಸಿವಿನ ಬಾಧೆ ತಾಳಲಾರದೆ ಒಬ್ಬರ ಮನೆಗೆ ಭಿಕ್ಷೆಗೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಅವರ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾ ಇದ್ರು. ಪೂಜೆ ಆಗುವವರು ಅಲ್ಲೇ ಇದ್ದೆ. ಪೂಜೆ ಮುಗಿಯುವಷ್ಟು ತಡವಾಗಿತ್ತು. ಆಗ ಬರೋದು ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ದು ಈಗ ಬಂದಿದ್ದೇನೆ ಅಂದಾಗ ಆಗ ಈಕೆಗೆ ಜ್ಞಾನೋದಯ ಆಗುತ್ತೆ. ಓಹೋ, ನಾವು ಕೂಡ ಮಕ್ಕಳು ಇಲ್ಲದೇ ಇದ್ದಾಗ ಸಂಕಲ್ಪ ಮಾಡಿಕೊಂಡಿದ್ದೆವು, ಮಾಡ್ಲಿಲ್ಲ, ಮತ್ತೆ ಮದುವೆ ಸಮಯದಲ್ಲಿ ಮಾಡ್ತೀವಿ ಅಂತ ಮತ್ತೆ ಒಂದು ಅವಾಗಲೂ ಕೂಡ ಮಾಡದೇ ಇದ್ರಿಂದ ನಮಗೆ ಈ ಕಷ್ಟ ಬಂದಿರಬಹುದು ಯೋಚಿಸಿ ತಕ್ಷಣ ಆಕೆ ಏನ್ ಮಾಡ್ತಾಳೆ, ಯಥಾಶಕ್ತಿ ಬಂಧು ಮಿತ್ರರನ್ನ ಸೇರಿಸಿಕೊಂಡು ಈ ವ್ರತಾಚರಣೆಯನ್ನು ಮಾಡಿ ಸತ್ಯನಾರಾಯಣ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಎಲೈ ಸ್ವಾಮಿ, ನಾವು ಹಿಂದೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಜ್ಞಾನದಿಂದಲೋ ಅಜ್ಞಾನದಿಂದಲೋ ಮಾಡಿರುವಂತಹ ತಪ್ಪುಗಳನ್ನು ಕ್ಷಮಿಸಬೇಕು. ನಮ್ಮ ಪತಿ ಮತ್ತೆ ಅಳಿಯರು ಬಹಳಷ್ಟು ದಿನಗಳ ಹಿಂದೆ ವ್ಯಾಪಾರಕ್ಕೆ ಹೋಗಿದ್ದಾರೆ, ಅವರು ಇನ್ನೂ ವಾಪಸ್ ಬಂದಿಲ್ಲ, ಅವ್ರು ಬರುವಂತೆ ಅನುಗ್ರಹ ಮಾಡಬೇಕೆಂದು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಯಾವಾಗ ಈಕೆ ಈ ವ್ರತವನ್ನು ಮಾಡುತ್ತಾಳೋ ಆ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದ ಏನ್ ಮಾಡ್ತಾನೆ, ಅವಾಗ ಸಂತುಷ್ಟನಾಗಿ ಯಾವ ರಾಜ ಈ ವ್ಯಾಪಾರಿ ಮತ್ತೆ ಅಳಿಯನನ್ನ ಬಂಧನದಲ್ಲಿ ಕೂಡಿ ಹಾಕಿ ಬಂಧಿಸಿದ್ದಾನೋ ಆ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಹೇಳ್ತಾನೆ. ನಿಜವಾಗಿ ಅಲ್ಲ, ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಹೇಳ್ತಾನೆ. ಏನಂತ ಹೇಳ್ತಂದ್ರೆ, ಎಲೈ ರಾಜನೇ, ನೀನು ಯಾರನ್ನೂ ಕಳ್ಳರು ಎಂದು ಭಾವನೆ ಮಾಡಿಕೊಂಡು ಬಂಧಿಸಿರುವೆಯೋ ಅವರನ್ನ ಅವರ ದ್ರವ್ಯದೊಡನೆ ಬಿಡಬೇಕು, ಇಲ್ಲದಿದ್ದರೆ ರಾಜ್ಯ ಧನ ಪುತ್ರ ಸಮೇತ ನಿನ್ನನ್ನು ನಾಶ ಮಾಡುತ್ತೇನೆ ಅಂತೇಳಿ ಅಂತರ್ಧಾನನಾದನು. ಆ ಮಾರನೇ ದಿನ ರಾಜನೇನ್ ಮಾಡ್ತಾನೆ, ಸಿಂಹಾಸನದ ಮೇಲೆ ಕುಳಿತುಕೊಂಡು ಸಭೆಯಲ್ಲಿದ್ದ ಎಲ್ಲರಿಗೂ ಕೂಡ ತನ್ನ ಸ್ವಪ್ನ ವೃತ್ತಾಂತವನ್ನ ಹೇಳ್ತಾನೆ. ಏನಂತ ಹೇಳ್ತಾನೆ, ನನಗೆ ನಿನ್ನೆ ರಾತ್ರಿ ಯಾರು ಸ್ವಪ್ನದಲ್ಲಿ ಈ ರೀತಿ ಹೇಳಿದಾಗಾಯಿತು, ಆದ್ರಿಂದ ನಾವು ಯಾರನ್ನೂ ಕಳ್ಳರು ಎಂದು ಭಾವನೆ ಮಾಡಿಕೊಂಡು ಬಂಧಿಸಿದ್ದೇವೆಯೋ ಕೂಡಲೇ ಅವರನ್ನು ಬಿಡುಗಡೆ ಮಾಡಿ ಆ ಸ್ಥಾನಕ್ಕೆ ಕರೆತಂದು ನಿಲ್ಲಿಸಿ ಎಂದು ರಾಜನ ಆಜ್ಞೆಯನ್ನು ಕೊಟ್ಟ ನಂತರ ರಾಜನ ಆಜ್ಞೆಯಂತೆ ಅವರಿಬ್ಬರನ್ನ ಸೇವಕರೇನ್ ಮಾಡ್ತಾರೆ, ಬಂಧನ ಗೃಹದಿಂದ ಕರೆತಂದು ಆ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಅವರಿಗೆ ಮತ್ತೆ ಭಯ ಶುರುವಾಗಿದೆ, ನಮಗೆ ಇನ್ನೇನು ಶಿಕ್ಷೆ ಕಾದಿದೆಯೋ ಅಂತೇಳಿ. ಅಂತಹ ಸಂದರ್ಭದಲ್ಲಿ ರಾಜ ಅವರಿಗೆ ಹೇಳ್ತಾನೆ, ಎಲೈ ವರ್ತಕರೇ, ನೀವು ಯಾವುದೋ ಒಂದು ದೈವದ್ರೋಹವನ್ನು ಮಾಡಿ ಆದ್ದರಿಂದ ನಿಮಗೆ ಮಹಾದುಃಖವಾಗಿದೆ, ಇನ್ನು ನೀವು ಭಯಪಡಬೇಕಾದ ಅವಶ್ಯಕತೆ ಇಲ್ಲ ಎಂದು ಹೇಳಿ ಅವರ ಕೈಗೆ ಹಾಕಿದಂತಹ ಸಂಕೋಲೆಗಳನ್ನು ಬೇಡಿ ತೆಗೆಸಿ ವಸ್ತ್ರ ಆಭರಣದಲ್ಲಿ ಅಲಂಕರಿಸಿ ಸಂತೋಷಗೊಳಿಸಿ ಪೂರ್ವದಲ್ಲಿ ಅವರಿಂದ ತಮ್ಮ ವಶಕ್ಕೆ ಏನು ತೆಗೆದುಕೊಂಡು ಮುಟ್ಟುಗೋಲು ಹಾಕಿಕೊಂಡಿದ್ದರು ಅದಕ್ಕೆ ಎರಡರಷ್ಟು ದ್ರವ್ಯವನ್ನು ಕೊಟ್ಟು ವರ್ತಕರೇ ನಿಮ್ಮ ಸ್ಥಳಕ್ಕೆ ಹೋಗಿ ಬರಬಹುದು ರಾಜನ ಆಜ್ಞೆಯನ್ನು ಕೊಟ್ಟ ನಂತರ ತಮ್ಮ ಸ್ವಂತ ಊರಿನ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ ಎಂಬಲ್ಲಿಗೆ ಮೂರನೇ ಅಧ್ಯಾಯ ಸಮಾಪ್ತವಾದುದು. ಜಯ ಸತ್ಯನಾರಾಯಣ, ಜಯ ಸತ್ಯಭಾಮೇಶ, ಜಯ ಸತ್ಯಲಕ್ಷ್ಮೀ ಜಯ ಜಯತು. ಓಂ ದುರ್ಗಾ ವಿದ್ಯಾ ಪ್ರಭೋ.